ಧನ್ಯವಾದಗಳು. ತೋಟಗಾರಿಕೆ ಹೂಗಾರ್ ಸರ್ ಅವರಿಗೆ.
ಕಾಲ ಚೋಳ ಇದ್ದಂತವ ದಿನಾಲು ಭಕ್ತಿಯಿಂದ ಪರಮಾತ್ಮನಿಗೆ ಶಿವಲಿಂಗಕ್ಕೆ ಊಟವನ್ನು ಮಾಡಿಸ್ತಾ ಇದ್ರು. ಪ್ರಸಾದವನ್ನು ಮಾಡಿಸ್ತಕ್ಕಂಥ ಸಂದರ್ಭದಲ್ಲಿ ಒಂದು ದಿನ ಪರಮಾತ್ಮ ಆ ಕರಿಕಾಲ ಚೋಳನ ಪ್ರಸಾದವನ್ನು ಸ್ವೀಕಾರ ಮಾಡಲಿಲ್ಲ. ಅವಾಗ ಪರಮಾತ್ಮ ಯಾಕೆ ಈ ಪ್ರಸಾದವನ್ನ ನೀ ಸ್ವೀಕಾರ ಮಾಡಲಿಲ್ಲ ಅಂತ ಕೇಳಲಾಗಿ, ಅವಾಗ ಪರಮಾತ್ಮ ಹೇಳ್ತಾನ, ಮಾದಾರ ಚೆನ್ನಯ್ಯನ ಅಂಬಲಿಯನ್ನ ಉಂಡು ಹೊಟ್ಟೆ ತುಂಬಿದೆ ನನಗೆ ಅಂತ. ಅಣ್ಣನಂತೆ ಕರಿಕಾಲ ಚೋಳನಿಗೆ ಬಹಳ ಆಶ್ಚರ್ಯ ಆಗ್ತದೆ. ನಾನ ಬಹಳ ಭಕ್ತಿವಂತ ಮತ್ತು ನನಗೆ ಭಕ್ತಿವಂತ ಒಬ್ಬ ಪರಮಾತ್ಮನಿಗೆ ಅಂಬಲಿಯನ್ನ ಅರ್ಪಿಸ್ತಾನ ಅಂದ್ರ ಸಾಮಾನ್ಯವಾದದಲ್ಲ, ಎಲ್ಲಿ ಅದಾನ, ಎಂಥವನದಾನ ಅಂತ ಹೇಳಿ ಆ ಚೆನ್ನಯ್ಯನನ್ನ ಹುಡುಕಲಿಕ್ಕೆ ತನ್ನ ಒಂದು ಮಂತ್ರಿಗಳನ್ನ ಕರೆದು ಹೇಳಲಾಗಿ, ಅವಾಗ ಮಂತ್ರಿ ಹೇಳ್ತಾರ, ಚೆನ್ನಯ್ಯ ಬೇರೆ ಯಾರೂ ಅಲ್ಲ, ನಮ್ಮ ಕುದುರೆಗೆ ಮೇವನ್ನ ತಂದು ಹಾಕ್ತಕ್ಕಂಥ ಶರಣ ಅಂತ. ಅಂದ ತಕ್ಷಣವೇ ಆ ಕರಿಕಾಲ ಚೋಳ ನಾನು ರಾಜ ಅನ್ನುವಂಥದ್ದನ್ನು ಮರೆತು ಚೆನ್ನಯ್ಯನ ಪಾದಗಳನ್ನು ಹಿಡ್ಕೊಂಡು ನಮಸ್ಕಾರ ಮಾಡ್ತಾನೆ. ನಮಸ್ಕಾರ ಮಾಡಿ ಹೇಳ್ತಾನ, ನೀವು ಆ ಪರಮಾತ್ಮನನ್ನ ಹೆಂಗ ಒಲಿಸ್ಕೊಂಡ್ರಿ ಅಂತ. ಅವಾಗ ಚೆನ್ನಯ್ಯ ಹೇಳ್ತಾನ, ನಾನು ಗುಪ್ತ ಭಕ್ತನಾಗಿದ್ದೆ, ಈ ಭಕ್ತಿ ನಿನಗೆ ಹೆಂಗ ಗೊತ್ತಾಯ್ತು ಅನ್ನೋಣ. ಅವಾಗ ಆ ಕರಿಕಾಲ ಚೋಳ, ಇಲ್ಲ, ನನಗೆ ಸ್ವತಃ ಪರಮಾತ್ಮನೇ ಹೇಳಿದ ಅಂತ. ಅಂತ ಯಾವ ಮಾದಾರ ಚೆನ್ನಯ್ಯನವರು ಅರಿ ನಿಜಾತ್ಮ ರಾಮ ರಾಮನ ಅಂತಕ್ಕಂಥ ಒಂದು ಅಂಕಿತ ನಾಮವನ್ನು ಇಟ್ಟುಕೊಂಡು ವಚನಗಳನ್ನ ಬರೀತಾರ ಅನ್ನುವಂಥದ್ದು. ಅಂತಹ ಅವರ ವಚನಗಳಲ್ಲಿ ಒಂದು 10 ವಚನಗಳು ಮಾತ್ರ ದೊರಕಿದಾವೆ ಅಂತ ನಮ್ಮ ಇತಿಹಾಸದಲ್ಲಿ ಹೇಳ್ತಾರ. ಅವರ ಒಂದು ವಚನವನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸ್ತೇನೆ. ನಡೆನುಡಿ ಸಿದ್ಧಾಂತವಾದಲ್ಲಿ ಕುಲಬಲೆ ಸೂತಕವಿಲ್ಲ, ನುಡಿಲೇಸು ನಡೆಯದಮವಾದಲ್ಲಿ ಅದು ಬಿಡುಗಡೆ ಇಲ್ಲದೆ, ಒಲೆಕಳ ಉಪಾರ ದ್ವಾರಂಗಳಲ್ಲಿ ಒಲವನರಿಯದೆ, ಕೆಟ್ಟು ನಡೆ ಉತ್ತ ಮತ್ತೆ ಕುಲಜರೆಂಬ ಒಲವರುಂಟೆ, ಆಚಾರವೇ ಕುಲ ಅನಾಚಾರವೇ ಒಲೆ, ಇಂತಿ ಉಭಯವ ತಿಳಿದಿರಬೇಕು, ಕೈಯುಗಳಿಗೆ ಅತ್ತಿ ಅಡಿಗುಂಟಕ್ಕಡಿಯಾಡಬೇಡ, ಅರಿ ನಿಜಾತ್ಮ ರಾಮ ರಾಮನ ಅಂತಕ್ಕಂಥ ಒಂದು ಅಂಕಿತದೊಂದಿಗೆ ಬಹು ಸೊಗಸಾದಂಥ ವಚನವನ್ನ ಚೆನ್ನಯ್ಯನವರು ಬರೀತಾರ ಅನ್ನುವಂಥದ್ದು.
ಅಂತಹ ಚೆನ್ನಯ್ಯನವರನ್ನ ಸ್ವತಃ ಪರಮಾತ್ಮನೇ ಬಂದು ಕೈಲಾಸಕ್ಕೆ ಕರೆದುಕೊಂಡು ಹೋದ ಅಂತ ನಾವು ಒಂದು ಅವರ ಇತಿಹಾಸದಲ್ಲಿ ನೋಡ್ತೀವಿ. ಅದೇ ರೀತಿಯಾಗಿ ಮತ್ತೋರ್ವ ಕಾಯಕ ಶರಣರಾದಂತಹ ಮಾದಾರ ಧೂಳಯ್ಯನವರು. ಧೂಳಯ್ಯನವರು ಹೇಳ್ಬೇಕಂದ್ರೆ ಚೆನ್ನಯ್ಯನವರು ಗುಪ್ತ ಶಿವಭಕ್ತನಾದ್ರೆ ಧೂಳಯ್ಯನವರು ಗುಪ್ತ ವಚನಕಾರರಾಗಿದ್ದರು. 12ನೇ ಶತಮಾನದಲ್ಲಿ ಅನುಭವ ಮಂಟಪದಲ್ಲಿ ನಡೀತಕ್ಕಂಥ ಒಂದು ವಚನಗಳ ಚಿಂತನ ಮಂಥನವನ್ನ ಕೇಳಲಿಕ್ಕೆ ಹೋಗಿ ಸುಮ್ಮನೆ ಕುಂದಿರ್ತಕ್ಕಂಥ ಧೂಳಯ್ಯನವರು ಅಲ್ಲಿ ಏನಾದರೂ ಅವರಿಗೆ ಹೊಸ ವಿಚಾರಗಳು ಬಂದ್ರೆ ಅಲ್ಲಿ ಪ್ರಸ್ತುತಪಡಿಸ್ತಿರ್ಲಿಲ್ಲ. ಮನೆಗೆ ಬಂದು ಒಂದು ವಚನವನ್ನ ಬರೆದು ಇಟ್ಟು ಬಿಡ್ತಾ ಇದ್ರು. ಇವರು ಕಾಯಕದಲ್ಲಿ ಎಂತ ಕಾಯಕ ಮಾಡ್ತಿದ್ರು ಅಂದ್ರೆ ಚಪ್ಪಲಿಯನ್ನು ಹೊಲಿತಕ್ಕಂತ ಕಾಯಕವನ್ನು ಮಾಡ್ತಾ ಇದ್ರು. ಅಂತಹ ಈ ಧೂಳಯ್ಯನವರಲ್ಲಿ ಎಂತ ಶಕ್ತಿ ಇತ್ತು ಅಂದ್ರ ಅದಕ್ಕೊಂದು ಅಂಗೋದಕದ ಉದಾಹರಣೆಯನ್ನು ಕೊಡ್ತಾರೆ. ಅಂಗೋದಕ ಅಂದ್ರೆ ಒಮ್ಮೆ ಏನಾಗಿತ್ತು ಅಂದ್ರ ಅವರು ಸ್ನಾನವನ್ನ ಮಾಡಿರುವಂತ ಬಚ್ಚಲದ ನೀರು ತಿಪ್ಪೆಗೆ ಹೋಗಿ ತಿಪ್ಪೆ ಎಲ್ಲ ಕೊಳಚೆಯಾಗಿತ್ತು. ಒಮ್ಮೆ ಏನಾಗಿತ್ತು ಅಂದ್ರೆ ಓರ್ವ ಕೃಷ್ಣ ಪೆದ್ದಿ ಅಂತೇಳಿ ಬ್ರಾಹ್ಮಣ ಬರ್ತಾನ. ಆ ಕೃಷ್ಣ ಪೆದ್ದಿ ಬ್ರಾಹ್ಮಣನ ಆಕಳು ಆ ಕೊಳಚೆಯೊಳಗೆ ಹೋಗಿ ನಿಂತಿರ್ತದ. ನಿಂತಾಗ ಆ ಬ್ರಾಹ್ಮಣ ಆ ಕೊಳಚೆಯಲ್ಲಿರುವಂತ ಆಕಳನ್ನ ಹೆಂಗ ಹೊಡ್ಕೊಂಡು ಬರಬೇಕು ಅಂತೇಳಿ ವಿಚಾರ ಮಾಡಿ ಹೊತ್ತು ಮುಣಗಾನಂತಲೇ ಆ ಆಕಳನ್ನ ಹೊರಗಡೆ ನಿಂತು ಕರೀತಾನ. ಅದು ಏನು ಮಾಡಿದ್ರು ಬರುವುದಿಲ್ಲ. ಅವಾಗ ಆ ಬ್ರಾಹ್ಮಣ ಕತ್ಲಾಗೈತಿ, ನಾನು ಯಾರು ನೋಡುದಿಲ್ಲ ಅಂತೇಳಿ ತಿಳ್ಕೊಂಡು ಆ ಕೃಷ್ಣ ಪೆದ್ದಿ ಆ ಆಕಳನ್ನ ತಾನೇ ಆ ಒಂದು ತಿಪ್ಪೆಯಲ್ಲಿ ಇಳಿದು ಆಕಳನ್ನ ಹಿಡ್ಕೊಂಡು ಬರ್ಬೇಕಾದ್ರೆ ಮೊಣಕಾಲು ತನ್ನ ಕೊಳಚಿ ಒಳಗೆ ಸಿಕ್ಕೋತಾನೆ. ಸಿಕ್ಕೊಂಡು ಆ ಆಕಳನ್ನ ಹಿಡ್ಕೊಂಡು ಮನೆಗೆ ಬರ್ತಾನ. ಮನೆಗೆ ಬಂದು ಕಾಲು ಕೊಳಚೆಯಾಗಿದೆ ಅಂತ ಹೇಳಿ ಎರಡೂ ಕಾಲನ್ನ ತೊಳೆದುಕೊಂಡು ಕೂಡಲೇ ಅವನಿಗೊಂದು ಆಶ್ಚರ್ಯ ಆಗ್ತದೆ. ಏನು ಆಶ್ಚರ್ಯ ಅಂದ್ರೆ ಆ ಎರಡೂ ಮೊಣಕಾಲ ತಳಗ ಏನು ಮುಳುಗಿರ್ತೈತಲ್ರಿ ಆ ಕೆಸರಿನಲ್ಲಿ, ಆ ಎಲ್ಲ ಕುಷ್ಠರೋಗ ಮಾಯ ಆಗಿಬಿಟ್ಟಿರ್ತದೆ. ಅಂತ ಶಕ್ತಿ ಧೂಳಯ್ಯನ ಅಂಗೋದಕದಲ್ಲಿ ಅಂದ್ರೆ ಅವ ಸ್ನಾನ ಮಾಡಿದ ನೀರಿನಲ್ಲಿ ಇತ್ತು ಅನ್ನುವಂಥದ್ದು. ಅದನ್ನು ನೋಡಿದವನೇ ಕೃಷ್ಣ ಪೆದ್ದಿ ಆಗಿಂದಾಗಲೇ ಮತ್ತೆ ಹೊಳ್ಳಿ ಬಂದು ಆ ಕೊಳಚೆಯಲ್ಲಿ ಪೂರ್ಣ ಮುಳುಗಿ ಎದ್ದು ಇಡೀ ತನ್ನ ಶರೀರದ ಕುಷ್ಠರೋಗವನ್ನು ವಾಸಿ ಮಾಡಿಕೊಂಡ ಅಂತ ನಾವು ಮಾದಾರ ಧೂಳಯ್ಯನವರ ಅಂಗೋದಕ ಶಕ್ತಿಯನ್ನ ಇತಿಹಾಸದಲ್ಲಿ ನಾವು ಓದ್ತಾ ಇದ್ದೀವಿ. ಧೂಳಯ್ಯನವರು ಕೂಡ ಕಾಮ ಧೂಮ ಧೂಳೇಶ್ವರ ಅನ್ನುವಂತ ಒಂದು ವಚನಾಂಕಿತದೊಂದಿಗೆ ಸುಮಾರು 109ಕ್ಕೂ ಹೆಚ್ಚು ವಚನಗಳನ್ನ ಬರೆದರು ಅನ್ನುವಂಥದ್ದು. ಅಂದ್ರೆ ನಮ್ಮಲ್ಲಿರುವಂತಹ ಕಾಮಗಳನ್ನ ಧೂಳಿನ ತರ ಅವುಗಳನ್ನ ತೊಡೆದ ಹಾಕಬೇಕು. ಅವಾಗ ನಮ್ಮ ಒಂದು ಶರೀರ ಸ್ವಚ್ಛ ಆಗ್ತದ ಅನ್ನುವಂತ ಮಾತನ್ನ ಹೇಳ್ತಾರ. ಕಾಮವೆಂದರೆ ಕುರಿತು ಕಾಂಬುದೊಂದು, ಧೂಮವೆಂದರೆ ಅವರಲ್ಲಿ ಉದಿಸಿ ತೋರುವ ತಮ. ಇಂತಿ ಕಾಮ ಧೂಮವೆಂಬೆರಡು ಪುಡಿಗಟ್ಟಿ ಧೂಳಿ ಧೂಳೇಶ್ವರನಾದ ಎಲೆ ಕಾಮಧೂಮ ಧೂಳೇಶ್ವರ ಅಂತ ಹೇಳಿ ಧೂಳೇಶ್ವರನ ಹೆಸರಿನಲ್ಲಿ ಸುಮಾರು 109ಕ್ಕೂ ಹೆಚ್ಚು ವಚನಗಳನ್ನು ಬರೆದಂತ ಕಾಯಕ ಶರಣ ಯಾರು ಅಂತಂದ್ರೆ ಮಾದಾರ ಧೂಳಯ್ಯನವರು ಅನ್ನುವಂಥದ್ದು. ಇದರ ನಂತರ ಮತ್ತೆ ಒಬ್ಬರು ಬರ್ತಾರ, ದೋಹರ ಕಕ್ಕಯ್ಯ ಅಂತಕ್ಕಂಥ ಓರ್ವ ಕಾಯಕ ಶರಣರು. ಇವರು ಮಾಳವ ದೇಶದವರು. ಆದ್ರೆ ಇಲ್ಲಿ 12ನೇ ಶತಮಾನದಲ್ಲಿ ಕಲ್ಯಾಣದ ಬಸವಣ್ಣನವರ ಒಂದು ವ್ಯಕ್ತಿತ್ವವನ್ನು ಕುರಿತು ಪ್ರಭಾವಿತರಾಗಿ ಕಲ್ಯಾಣಕ್ಕೆ ಬಂದರು ಅನ್ನುವಂಥದ್ದು. ಅವರು ಚರ್ಮವನ್ನ ಹದ ಮಾಡ್ತಕ್ಕಂಥ ಕಾಯಕವನ್ನ ಮಾಡ್ತಾ ಇದ್ರು. ಆ ಕಾಯಕದಲ್ಲಿ ಕೂಡ ಅವರು ಶರಣ ನಿಷ್ಠೆ ಇತ್ತು. ಕಿಂಕರತ್ವದಲ್ಲಿ ಶಂಕರತ್ವವನ್ನು ಪಡಿತಕ್ಕಂಥ ಬಹಳ ಶ್ರೇಷ್ಠ ವ್ಯಕ್ತಿ ದೋಹರ ಕಕ್ಕಯ್ಯನವರು. ಅವರು ಅಭಿನವ ಮಲ್ಲಿಕಾರ್ಜುನ ಅಂತ ಹೇಳಿ ಒಂದು ಅಂಕಿತ ನಾಮದಿಂದ ವಚನಗಳನ್ನು ಬರೆದರು ಅನ್ನುವಂಥದ್ದು ಲಭ್ಯ ಇದಾವ ಅಂತ ಇತಿಹಾಸ ಹೇಳ್ತದ. ಇವರ ಒಂದು ದೋಹರ ಕಕ್ಕಯ್ಯನವರ ಒಂದು ಘಟನೆಯನ್ನು ನಾ ಇಲ್ಲಿ ಹೇಳಲೇಬೇಕು. ಬಸವಣ್ಣನವರು ಒಮ್ಮೆ ಬಿಜ್ಜಳನ ಆಸ್ಥಾನಕ್ಕೆ ಬೇಗ ಬೇಗ ಹೋಗುವಂತಹ ಸಂದರ್ಭದಲ್ಲಿ ದೋಹರ ಕಕ್ಕಯ್ಯನ ಹೆಂಡತಿ, ಅಂದ್ರೆ ಗಂಡ ಹೆಂಡತಿ ಇಬ್ಬರು ಶರಣರಿಗೆ ಪ್ರಸಾದವನ್ನ ಮಾಡಿಸಿ ತಾವು ಪ್ರಸಾದ ಮಾಡ್ತಾ ಇದ್ರು. ಅವಾಗ ದೋಹರ ಕಕ್ಕಯ್ಯನವರ ಹೆಂಡತಿ ಬಸವಣ್ಣವ್ರು ಹೇಳ್ತಾಳ, ಮಹಾಪ್ರಭು ಇವತ್ತು ನಮ್ಮ ಮನೆಯಲ್ಲಿ ಪ್ರಸಾದವನ್ನ ಸ್ವೀಕಾರ ಮಾಡಿ ಹೋಗ್ರಿ ಅಂತ. ಆದ್ರೆ ಬಿಜ್ಜಳನ ಒಡ್ಡೋಲಗಕ್ಕೆ ಅವಸರದಿಂದ ಹೋಗಬೇಕಾಗಿರುವುದರಿಂದ ಆ ಬಸವಣ್ಣವರು, ಇಲ್ಲಮ್ಮ ಮರಳಿ ಬರ್ತಾನ ಊಟಕ್ಕ ಅಂತ. ಈಗ ನಾವು ಯಾರು ಕರೀತಾರ ನೋಡ್ರಿ ಊಟಕ್ಕೆ, ಕರೆದಾಗ ಒಮ್ಮೆ ಅವಸರ ಇರ್ತೈತಿ, ಹೊಳ್ಳಿ ಬಂದು ಊಟ ಮಾಡ್ತೇವ್ರಿ ಅಂತೇಳಿ. ಹಂಗ ಬಸವಣ್ಣ ಮರಳಿ ಬರುವೇನು ಅಂತ ಹೇಳಿ ಹೋದಾಗ ಆ ಸುದ್ದಿ ತಿಳಿದಂತ ದೋಹರ ಕಕ್ಕಯ್ಯನಿಗೆ ಬಹಳಷ್ಟು ಸಿಟ್ಟು ಬರ್ತದ. ಬಸವಣ್ಣ ಸೊಕ್ಕಿಗೆ ಬಂದ ಅಂತ ಸಿಟ್ಟು ಬಂದು ಆ ಬಸವ ಮರಳಿ ಬಂದರೆ ಅವನಿಗೆ ಊಟವನ್ನು ಕೊಡಬೇಡ ಅಂತ ಹೆಂಡತಿಗೆ ಹೇಳಿ ತನ್ನ ಮನೆಯ ಬಾಗಿಲನ್ನು ಕದ ಹಾಕೊಂಡು ಗಂಡ ಹೆಂಡತಿ ಒಳಗೆ ಕುಂದಿರ್ತಾರೆ. ಹಿಂಗ ಒಂದು ವಾರದವರೆಗೆ ಬಸವಣ್ಣನವರು ಏನಾರು ಮಾಡಿ ದೋಹರ ಕಕ್ಕಯ್ಯನ ಮನೆಯಲ್ಲಿ ಪ್ರಸಾದ ಮಾಡ್ಬೇಕಂತ ದಿನಾಲು ಬಂದ್ರ ಅವ್ನು ಬರ್ಬಿಡದ ಬಾಗಿಲನ್ನ ಹಾಕ್ಬಿಡು. ಹಿಂಗಾದ ತಕ್ಷಣ ಬಸವಣ್ಣ ಒಂದು ದಿನ ಇಲ್ಲ, ಇವ್ರ ಮನೆಯಲ್ಲಿ ಪ್ರಸಾದ ಸ್ವೀಕರಿಸಲೇಬೇಕು ಅಂತ ಹೇಳಿ ವಿಚಾರ ಮಾಡಿ ಏನ್ ಮಾಡ್ತಾನ ಅಂತಂದ್ರ, ಒಂದು ದಿನ ಅವ್ರ ಮನೆಯ ಬಾಗಿಲಲ್ಲಿ ನಿಂತು ಬಿಡ್ತಾನೆ. ನಿಂತಾಗ ಅವರ ಮನೆಯ ಬಾಗಿಲ ಕಿಂಡಿಯಲ್ಲಿ ಹಾಸಿ ಒಂದು ಇರಿಬಿ ಒಂದು ಅನ್ನದ ಅಗಳನ್ನು ಹಿಡ್ಕೊಂಡು ಬರ್ತದೆ. ಆ ಅನ್ನದ ಅಗಳನ್ನ ಹಿಡ್ಕೊಂಡು ಬರುವಂತ ಸಂದರ್ಭದೊಳಗ ಮತ್ತಿನ್ನು ಅದ್ರ ಬಾಯಿಂದ ಕಸ್ಕೋಬೇಕಲ್ರಿ. ಅದಕ್ಕೆ ಬಸವಣ್ಣ ಏನ್ ಮಾಡ್ತಾನ, ಇರುವೆಗೆ ಸಕ್ಕರೆ ಅಂದ್ರೆ ಬಹಳ ಪ್ರೀತಿ, ಅದಕ್ಕಾಗಿ ನಾ ಅದಕ್ಕೆ ಸಕ್ಕರೆ ಕೊಡ್ಬೇಕಂತೇಳಿ ಸ್ವಲ್ಪ ಸಕ್ಕರೆಯನ್ನು ಉದುರಿಸಿ ಬಿಡ್ತಾನ. ಅವಾಗ ಇರುವೆ ಆ ಅನ್ನದ ಅಗಳನ್ನ ಅಲ್ಲಿಯೇ ಬಿಟ್ಟು ಸಕ್ಕರೆಯನ್ನು ತಿನ್ಲಿಕ್ಕೆ ಬರ್ತದ. ಆ ಒಂದು ಅನ್ನದ ಅಗಳನ್ನ ಎರಡೂ ಕಣ್ಣುಗಳಿಗೆ ಹಣೆಗೆ ಹಚ್ಚಿಕೊಂಡು ನಮಸ್ಕಾರ ಮಾಡಿ ಪ್ರಸಾದವನ್ನು ಸ್ವೀಕಾರ ಮಾಡ್ತಾನ್ರಿ. ಯಾರು? ಬಸವಣ್ಣ. ಅವಾಗ ನಾನು ಈ ಡೋಹರ ಕಕ್ಕಯ್ಯನ ಒಂದು ಪ್ರಸಾದವನ್ನ ಸ್ವೀಕಾರ ಮಾಡಿದೆ ಅಂತೇಳಿ ಸಂತೃಪ್ತಿ ಭಾವನೆಯನ್ನು ಹೊಂದುತ್ತಾನ. ಅದು ಗೊತ್ತಾದಂತ ಡೋಹರ ಕಕ್ಕಯ್ಯ ಹೇಳ್ತಾನ, ಎನ್ನ ಕಷ್ಟ ಕುಲದ ಸೂತಕ ನಿಮ್ಮ ಹಸ್ತ ಮುಟ್ಟಿದಲ್ಲಿ ಹೋಯಿತು, ತಟ್ಟಿದ ಮುಟ್ಟಿದ ಸುಖಗಳನ್ನೆಲ್ಲವ ಲಿಂಗ ಮುಖಕ್ಕೆ ಅರ್ಪಿಸಿದೆನಯ್ಯ. ಎನ್ನ ಪಂಚೇಂದ್ರಿಯಗಳು ಬಯಲಾದವು, ಎನ್ನ ಅಂತರಂಗದಲ್ಲಿ ಜ್ಞಾನ ಜ್ಯೋತಿಯಾಗಿ ಒಳಗೂ ಬಯಲಾಗಿತ್ತು. ಸಂಸಾರದ ಸಂಘದ ಅವಸ್ಥೆಯ ಮೀರಿದ ಸ್ತ್ರೀಯರಲ್ಲಿ ತರವಾಯಿತು, ಬಹಿರಂಗ ಬಯಲಾಯಿತು. ಅಭಿನವ ಮಲ್ಲಿಕಾರ್ಜುನ ನಿಮ್ಮ ಮುಟ್ಟಿದ ಕಾರಣ ನಾನು ಬಯಲಾದೆ ಅಂತ ಹೇಳಿ ಬಸವಣ್ಣನವರ ಕುರಿತಾಗಿ ಡೋಹರ ಕಕ್ಕಯ್ಯ ಬರೀತಾನ. ಅಂದ್ರೆ ಅಂತ ಒಂದು ಕಾಯಕ ಶರಣತ್ವ ಯಾರಲ್ಲಿ ಇತ್ತು ಅಂದ್ರೆ ಡೋಹರ ಕಕ್ಕಯ್ಯನವರಲ್ಲಿ ಇತ್ತು ಅನ್ನುವಂಥದ್ದನ್ನ ನಾವು ಕಾಣ್ತೀವಿ. ಇನ್ನು ಮತ್ತೋರ್ವ ಕಾಯಕ ಶರಣರಾದಂತ ಹರಳಯ್ಯನವರು, ಸಮಗಾರ ಹರಳಯ್ಯನವರು ವೃತ್ತಿಯಲ್ಲಿ ಪಾದರಕ್ಷೆಗಳನ್ನ ಹೊಲಿತಕ್ಕಂಥವರು. ಒಮ್ಮೆ ಏನಾಗಿತ್ತು ಅಂದ್ರ, ಹರಳಯ್ಯ ದಾರಿಯಲ್ಲಿ ಹೊರಟಾಗ ಬಸವಣ್ಣನವರು ಎದುರಿಗೆ ಬರ್ತಾರೆ. ಬಸವಣ್ಣನವರು ಎದುರುಗಡೆ ಬಂದ ತಕ್ಷಣ ಹರಳಯ್ಯ ಶರಣು ಮಹಾಪ್ರಭು ಅಂತಾನೆ. ಅವಾಗ ಬಸವಣ್ಣನವರು ಏನ್ ಹೇಳ್ತಾರಂದ್ರ, ಶರಣು ಶರಣಾರ್ಥಿ ಹರಳಯ್ಯ ಅಂತ ಹೇಳ್ತಾರೆ. ಅವಾಗ ಹರಳಯ್ಯನ ಮನಸ್ಸಿನಲ್ಲಿ ಹೆಂಗ ಬರ್ತೈತಿ ನೋಡ್ರಿ, ಶರಣೆಂದು ನಾನಂದೆ ಶರಣು ಶರಣೆಂದಾತ, ಶರಣೊಂದ ಮೇಲೆ ವರಸಿದನು ಬಸವನಿಗೆ ಶರಣನ ಹೇಗೆ ತೀರಿಸಲಿ. ಬರೇ ನಾವು ಒಂದು ಶರಣ.
ಸಿಂಪಲ್ ಆಗಿ ಹೇಳ್ತೀನಿ ನಾನು. ಈ ಕಾಯಕ ಶರಣರ ಜಯಂತಿಯನ್ನು ನಾವು ಆಚರಣೆ ಮಾಡಿದ್ವಿ. ಕಾಯಕ ಶರಣರ ಮಹತ್ವಗಳನ್ನ ಅರಿವು ಮಾಡ್ಕೋಬೇಕು. ಆನಂತರ ನಮ್ಮ ಉಗಾರರು ಬಹಳ ಚೆನ್ನಾಗಿ ಹೇಳಿದ್ರು, ಮನಸ್ಸು ಶಾಂತ ಆಯ್ತು, ಎಲ್ಲರೂ ಕುಂತು ಶಾಂತ ಕೇಳಿದ್ರಿ. ಆನಂತರ ಅದನ್ನ ನಮ್ಮ ಜಾನಪದ ತಂಡದವರು ಅದನ್ನೇ ಹೇಳಿದ್ರು. ಬಟ್ ಇವತ್ತಿನ ಕಲಿಯುಗ ಇಂಟರ್ನೆಟ್ ನಲ್ಲಿ ಏನಾಗಿದೆ, ಮಕ್ಕಳೆಲ್ಲ ಹಾಳಾಗ್ತದಾರ, ತಮ್ಮ ಜೀವನ ಹಾಳು ಮಾಡ್ಕೋತಾರ, ತಮ್ಮ ಕುಟುಂಬ ಹಾಳು ಮಾಡ್ಕೋತಾರ, ಸಮಾಜನ ಹಾಳು ಮಾಡ್ತಾರ. ಅವ್ರಿಗೆ ಇದ್ರ ಮಹತ್ವ ಬಹಳ ಅರಿವು ಆಗ್ಬೇಕಾಗೈತಿ.
ಅದಕ್ಕಾಗಿ ಸರ್ಕಾರಗಳು, ಯಾವುದೇ ಸರ್ಕಾರ ಇರಲಿ, ಸರ್ಕಾರಗಳು ಎಲ್ಲ ಮಹನೀಯರ, ಎಲ್ಲ ಶರಣರ ಜಯಂತಿಯನ್ನ ಮುಂದಿನ ಪೀಳಿಗೆಗೆ ಅವರ ಜೀವನ ಚರಿತ್ರೆಯನ್ನು ಓದ್ಕೊಂಡು ತಿಳ್ಕೊಂಡು ಅವ್ರ ಜೀವನದಲ್ಲಿ ಅಳವಡಿಸ್ಕೊಳ್ಳಿ ಅನ್ನೋ ಉದ್ದೇಶಕ್ಕೆ ನಾವು ಮಾಡ್ತಾ ಇದ್ದೀವಿ ಇಂಥ ಕಾರ್ಯಕ್ರಮಗಳನ್ನ. ಅದಕ್ಕಾಗಿ ಇದು ಹೆಚ್ಚು ಹೆಚ್ಚು ಮಟ್ಟಿಗೆ ಆಗಬೇಕು. ರಾಜ್ಯದಲ್ಲಿ, ಜಿಲ್ಲೆ, ದೇಶದಲ್ಲಿ, ತಾಲೂಕುಗಳಲ್ಲಿ ಎಲ್ಲ ಕಡೆಯಲ್ಲೂ ಇದು ಹೆಚ್ಚು ಮಟ್ಟಿಗೆ ಅವರು ಜೀವನ ಚರಿತ್ರೆಯನ್ನ ಪ್ರಚಾರ ಮಾಡ್ಬೇಕಂತ ಆಗ್ಬೇಕು. ಅವರು 100ರಷ್ಟು ಅವರು ದೊಡ್ಡ ಶರಣರು, ಅವ್ರ ಲೆವೆಲ್ ಅಂತೂ ನಾವೆಲ್ಲ ಹೋಗ್ಲಿಕ್ಕಾಗಲ್ಲ. ಅವ್ರು 1%, 2% ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಂಡಿದ್ದೇ ಆದ್ರೆ ನಾವು ಒಂದು ನಮ್ಮ ಜೀವನ, ನಮ್ಮ ಕುಟುಂಬ, ನಮ್ಮ ಕುಟುಂಬ ಸದಸ್ಯರನ್ನ ಈ ಸಮಾಜಕ್ಕೆ ಒಳ್ಳೆಯದನ್ನ ನಾವು ಮಾಡ್ತೀವಿ. ನಾವೆಲ್ಲರೂ ಕೂಡಿ ಸಮಾಜಕ್ಕೆ ಒಂದು ಒಳ್ಳೆ ಏನಾದ್ರೂ ಮಾಡುವಂತ ಮಾಡೋಣ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.